ಪ್ರವಾಸೋದ್ಯಮ ವಾಯುವಿಹಾರ ವಾರಾಂತ್ಯದ ರಜೆ ಸವಿಯಲು ಪಟ್ಟಣದ ವಾರ್ಡ್ ನಂಬರ್ ಒಂದರ ಸುಪ್ರಸಿದ್ಧ ಕಿಲ್ಲಾಕೋಟೆ ಬಳಿ ಎರಡು ದಶಕಗಳ ಹಿಂದೆ ಅಭಿವೃದ್ಧಿಪಡಿಸಲಾದ ಕೋಟೆ ನಿಸರ್ಗಧಾಮವು ಸೂಕ್ತ ನಿರ್ವಹಣೆ ಇಲ್ಲದೆ ಸೊರಗುತ್ತಿದೆ. ಸಂಬಂಧಪಟ್ಟವರು ಮಾತ್ರ ಕಂಡು ಕಾಣದಂತಿರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆರ್ ವಿ ದೇಶಪಾಂಡೆಯವರು ಏಳು ಹೆಕ್ಟೇರ್ ವಿಸ್ತೀರ್ಣದಲ್ಲಿರುವ ನಿಸರ್ಗಧಾಮವನ್ನು ಉದ್ಘಾಟಿಸಿದ್ದರು. ಆದರೆ ಸದ್ಯ ನಿಸರ್ಗಧಾಮ ದುಸ್ಥಿತಿ ಬಂದೊದಗಿದೆ. ಎರಡ್ ಸಾವಿರದ ಹತ್ತರಲ್ಲಿ ಸುನಿಲ್ ಹೆಗಡೆಯವರು ಶಾಸಕರಾಗಿದ್ದಾಗ ಪುನಶ್ಚೇತನ ಕಾಮಗಾರಿಯನ್ನ ಕೈಗೊಳ್ಳಲಾಗಿತ್ತು. ನಿಸರ್ಗಧಾಮದಲ್ಲಿರುವ ಕುಟೀರಗಳು, ವಾಕಿಂಗ್ ಪಾತ್, ಚಿಕ್ಕ ಮಕ್ಕಳ ಆಟಿಕೆಗಳು, ವೀಕ್ಷಣಾ ಗೋಪುರ, ವಿದ್ಯುತ್ ವ್ಯವಸ್ಥೆ, ಶೌಚಾಲಯಗಳು ದುಸ್ಥಿತಿಯಲ್ಲಿದೆ. ನಿಸರ್ಗಧಾಮದ ನಿರ್ವಹಣೆಯನ್ನ ಅರಣ್ಯ ಇಲಾಖೆಯವರು ನೋಡಿಕೊಳ್ಳುತ್ತಿದ್ದು, ಪ್ರತಿಯೊಬ್ಬರಿಂದ ಐದು ರೂಪಾಯಿ ಶುಲ್ಕ ಆಕರಣೆ ಮಾಡುತ್ತಾರೆ. ಇದೀಗ ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡದಿರೋದ್ರಿಂದ ಕೋಟೆ ನಿಸರ್ಗಧಾಮಕ್ಕೆ ಗ್ರಹಣ ಹಿಡಿದಿದೆ. ಅಷ್ಟೇ ಅಲ್ಲದೆ ನಿಸರ್ಗಧಾಮದ ಎಲ್ಲೆಂದರಲ್ಲಿ ಹುಲ್ಲು ಬೆಳೆದು ಹುಳಹುಪ್ಪಡಿ ಹಾಗೂ ಸೊಳ್ಳೆಗಳ ಕಾಟದಿಂದ ನಿಸರ್ಗಧಾಮದತ್ತ ಯಾರೂ ಸುಳಿಯದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿಸರ್ಗಧಾಮದಲ್ಲಿರುವ ವಾಕಿಂಗ್ ಪಾತ್ಗಳ ಮೇಲೆ ಬೆಳೆದು ನಿಂತ ಹುಲ್ಲಿನಿಂದಾಗಿ ಕಾಲ್ನಡಿಗೆಯಲ್ಲಿ ಸಾಗಲು ಸಾಧ್ಯವಾಗದ ಸ್ಥಿತಿ ಇದೆ. ಅಲ್ಲಿರುವ ಬೃಹತ್ ಪ್ರಮಾಣದ ಮರಗಳ ಎಲೆಗಳು ಕಿರುಮಾರ್ಗಗಳಲ್ಲಿ ಉದುರುತ್ತವೆ. ಆದರೆ ಅವುಗಳನ್ನ ಸ್ವಚ್ಛಗೊಳಿಸದೇ ಇರೋದ್ರಿಂದ ವಾಯುವಿಹಾರಕ್ಕೆ ತೆರಳಿದ ಎಷ್ಟೋ ಜನರು ಕಾಲು ಜಾರಿ ಬೀಳುವ ಪ್ರಸಂಗಗಳು ಪ್ರತಿನಿತ್ಯ ಜರುಗುತ್ತಲೇ ಇವೆ. ಕುಳಿತುಕೊಳ್ಳಲು ಸರಿಯಾದ ಆಸನದ ವ್ಯವಸ್ಥೆ ಇಲ್ಲ ಹಾಗೂ ವಿಶ್ರಾಂತಿಗೆಂದು ನಿರ್ಮಿಸಲಾದ ಕುಟೀರಗಳಲ್ಲಿ ಅಪಾರ ಪ್ರಮಾಣದ ಧೂಳು ಹಾಗೂ ಕಸಕಡ್ಡಿಗಳಿಂದ ತುಂಬಿದೆ. ಇನ್ನು ಶೌಚಾಲಯಗಳ ಸ್ಥಿತಿಯಂತೂ ಹೇಳತೀರದ್ದಾಗಿದ್ದು, ಪಾರ್ಕಿನ ಅಂಚಿನಲ್ಲಿರುವ ಎರಡು ಶೌಚಾಲಯಗಳು ದುರಸ್ತಿಗೀಡಾಗಿದ್ದು, ಅವುಗಳತ್ತ ತೆರಳಲು ಮೀಸಲಾದ ಕಿರುಮಾರ್ಗಗಳಲ್ಲಿ ಅಪಾರ ಪ್ರಮಾಣದಲ್ಲಿ ಹುಲ್ಲು ಬೆಳೆದಿರೋದ್ರಿಂದ ದೇಹಬಾಧೆಗೊಳಗಾದವರು ಸಂಕಷ್ಟ ಪಡುವಂತಾಗಿದೆ. ನಿಸರ್ಗಧಾಮದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹದಗೆಟ್ಟಿದೆ ಹಾಗೂ ಚಿಕ್ಕ ಮಕ್ಕಳ ಆಟಕ್ಕೆ ನಿರ್ಮಿಸಲಾದ ವಿವಿಧ ರೀತಿಯ ಆಟಿಕೆಗಳ ಸೂಕ್ತ ನಿರ್ವಹಣೆ ಇಲ್ಲದೆ ಇರೋದ್ರಿಂದ ಮಕ್ಕಳು ಮತ್ತು ಮಹಿಳೆಯರು ಇತ್ತ ಸುಳಿಯೋದೇ ಅಪರೂಪವಾಗಿದೆ. ಅವ್ಯವಸ್ಥೆಗಳಿಂದ ಕೂಡಿರುವ ನಿಸರ್ಗಧಾಮಕ್ಕೆ ಆಗಮಿಸುವವರ ಸಂಖ್ಯೆ ಪ್ರತಿನಿತ್ಯ ಕಡಿಮೆಯಾಗುತ್ತಿರೋದ್ರಿಂದ ಯುವ ಜೋಡಿಗಳು ಮತ್ತು ಕುಡುಕರಿಗೆ ಪ್ರಶಸ್ತ ಸ್ಥಳವಾಗಿ ಮಾರ್ಪಟ್ಟಿದೆ. ಬಹುದಿನಗಳಿಂದ ವಿವಾದ ಹಾಗೂ ಸಂಘರ್ಷಗಳಿಗೆಡೆಯಾಗಿದ್ದ ದಾಂಡೇಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಕಾರ್ಮಿಕರ ವೇತನ ಪರಿಷ್ಕರಣೆ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಮಧ್ಯಸ್ಥಿಕೆಯಲ್ಲಿ ನಡೆದ ಮಹತ್ವಪೂರ್ಣವಾದ ಸಭೆಯಲ್ಲಿ ಇತ್ಯರ್ಥಗೊಂಡಿದೆಯಾದರೂ ಈ ವೇತನ ಒಪ್ಪಂದಕ್ಕೆ ಕಾರ್ಮಿಕ ವಲಯದಲ್ಲಿ ಅಪಸ್ವರ ವ್ಯಕ್ತವಾಗಿದೆ.
ಕಾಗದ ಕಂಪನಿ ಕಾರ್ಮಿಕರ ವೇತನ ಒಪ್ಪಂದ ಪ್ರಕ್ರಿಯೆ ವಿಳಂಬವಾಗಿರುವ ಬಗ್ಗೆ ಕಾರ್ಮಿಕರು ಪ್ರತಿಭಟಿಸಿದ್ರು. ಜೆಎನ್ಸಿ ಕೂಡ ಧರಣಿ ನಡೆಸಿತ್ತು. ಜಂಟಿ ಸಂಧಾನ ಸಮಿತಿಯವರು ಆರು ಸಾವಿರ ರೂಪಾಯಿ ಮೇಲ್ಪಟ್ಟು ಸಿಟಿಸಿಗೆ ಬೇಡಿಕೆ ಇಟ್ಟಿದ್ರು. ಕಂಪನಿಯ ಆಡಳಿತ ಮಂಡಳಿ ಒಪ್ಪಿರಲಿಲ್ಲ. ಆಯುಕ್ತರು ಹಲವು ಸುತ್ತಿನ ಸಭೆ ಕರೆದಿದ್ದರಾದರೂ ಸಭೆ ಫಲಪ್ರದವಾಗಿರಲಿಲ್ಲ. ಜಂಟಿ ಸಂಧಾನ ಸಮಿತಿಯವರು ಸೆಪ್ಟೆಂಬರ್ ಹದಿನಾರರ ಗಡುವು ನೀಡಿ ಸಮಸ್ಯೆ ಬಗೆಹರಿಯದಿದ್ರೆ ಧರಣಿ ನಡೆಸುವ ಎಚ್ಚರಿಕೆಯನ್ನ ನೀಡಿದ್ದರು. ಸೆಪ್ಟೆಂಬರ್ ಹದಿಮೂರರಿಂದ ಹೆಚ್ಚುವರಿ ಡ್ಯೂಟಿಯನ್ನ ಬಹಿಷ್ಕರಿಸುವುದಾಗಿ ಹೇಳಿದ್ರು. ಈ ನಡುವೆ ಪರಿಸ್ಥಿತಿ ಸಂಘರ್ಷಕ್ಕೆ ತಲುಪುವಂತಾಗಿತ್ತು. ಆಡಳಿತ ಮಂಡಳಿ ಹಾಗೂ ಜಂಟಿ ಸಂಧಾನ ಸಮಿತಿಯವರು ಪ್ರತ್ಯೇಕವಾಗಿ ಭೇಟಿಯಾಗಿ ಪರಿಸ್ಥಿತಿ ವಿವರಿಸಿದ್ದರು. ಸಂಘರ್ಷದ ತೀವ್ರತೆಯನ್ನರಿತ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಕಾರ್ಮಿಕ ಆಯುಕ್ತರ ಉಪಸ್ಥಿತಿಯಲ್ಲಿ ಕಂಪನಿಯ ಆಡಳಿತ ಮಂಡಳಿ ಹಾಗೂ ಜಂಟಿ ಸಂಧಾನ ಸಮಿತಿಯವರ ಸಭೆ ಕರೆದು ಮಾತುಕತೆ ನಡೆಸಿದ್ರು. ಸಭೆಯಲ್ಲಿ ವಿಭಾಗೀಯ ಕಾರ್ಮಿಕ ಆಯುಕ್ತರು, ಕಾಗದ ಕಂಪನಿಯ ಕಾರ್ಯನಿರ್ವಾಹಕ ನಿರ್ದೇಶಕ ರಾಜೇಂದ್ರ ಜೈನ್, ಮಾನವ ಸಂಪನ್ಮೂಲ ವಿಭಾಗದ ಹಿರಿಯ ಅಧಿಕಾರಿ ಎಸ್ಎನ್ ಪಾಟೀಲ್, ಜಂಟಿ ಸಂಧಾನ ಸಮಿತಿಯ ಸದಸ್ಯರಾದ ಬಿಡಿ ಹಿರೇಮಠ್, ಉದಯ್ ನಾಯ್ಕ್, ಲೋಕೇಶ್, ಶ್ರೀನಿವಾಸ್ ಘೋಟ್ನೇಕರ್, ಸಲೀಂ ಸೈಯದ್, ಭರತ್ ಪಾಟೀಲ್, ರೂಪೇಶ್ ಪವಾರ್, ಕದಂ ಮುಂತಾದವರು ಇದ್ದರು. ಒಟ್ಟಾರೆ ನಾಲ್ಕು ಸಾವಿರದ ನೂರು ರೂಪಾಯಿಗಳ ಸಿಟಿಸಿ ಹೆಚ್ಚಳಕ್ಕೆ ಇಬ್ಬರು ಸಮ್ಮತಿಸಿ ಕಂಪನಿ ಹಾಗೂ ಜೆಎನ್ಸಿಯವರು ಒಪ್ಪಂದ ಪತ್ರಕ್ಕೆ ಸಹಿ ಹಾಕಿರುವುದಾಗಿ ತಿಳಿದು ಬಂದಿದೆ. ಕಾರ್ಮಿಕರ ಸಚಿವರ ನೇತೃತ್ವದಲ್ಲಿ ವೇತನ ಒಪ್ಪಂದವೇನೋ ಆಗಿದೆ. ಆದರೆ ಈ ಬಗ್ಗೆ ಜಂಟಿ ಸಂಧಾನ ಸಮಿತಿ ಗೇಟ್ ಮೀಟಿಂಗ್ ಕರೆದು ತಿಳಿಸಬೇಕಿದೆ. ಬಹುತೇಕ ಅದು ಶನಿವಾರ ನಡೆಯಲಿದೆ. ಕಾರ್ಮಿಕರು ಕನಿಷ್ಠ ಐದು ಸಾವಿರದ ಐದುನೂರು ರೂಪಾಯಿಗಳ ಹೆಚ್ಚಳ ಬಯಸಿದ್ರು. ಈಗ ನಾಲ್ಕು ಸಾವಿರದ ನೂರು ರೂಪಾಯಿಗಳಿಗೆ ಒಪ್ಪಂದವಾಗಿದೆ. ಹಾಗಾಗಿ ಈ ಒಪ್ಪಂದಕ್ಕೆ ಕಾರ್ಮಿಕರಿಂದ ಅಪಸ್ವರ ಕೇಳಿ ಬರಲಾರಂಭಿಸಿದೆ. ಇನ್ನು ವಿಷಯ ತಿಳಿದ ಕಾರ್ಮಿಕರು ಕಂಪನಿಯ ಗೇಟ್ ಎದುರು ಜಮಾಯಿಸಿ ಜಂಟಿ ಸಂಧಾನ ಸಮಿತಿಯ ಸದಸ್ಯರಿಗೆ ಘೇರಾವ್ ಹಾಕಿ ತಮ್ಮ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ತಮಗೆ ನಾಲ್ಕು ಸಾವಿರದ ನೂರು ರೂಪಾಯಿಗಳ ಒಪ್ಪಂದಕ್ಕೆ ಸಮ್ಮತಿಯಿಲ್ಲ. ಮೊದಲಿನಂತೆ ಆರು ಸಾವಿರ ರೂಪಾಯಿಗಳಿಗೂ ಮೇಲ್ಪಟ್ಟು ವೇತನ ಪರಿಷ್ಕರಣೆಯಾಗಬೇಕು. ಇಲ್ಲವಾದಲ್ಲಿ ಪೂರ್ವ ನಿಗದಿಯಾದಂತೆ ಸೆಪ್ಟೆಂಬರ್ ಹದಿನಾರರ ಗಡುವಿನ ನಂತರ ಧರಣಿ ನಡೆಸುವಂತೆ ಹಾಗೂ ಜೆಎನ್ಸಿ ನಿರ್ಧಾರ ಪ್ರಕಟಿಸುವಂತೆ ಒತ್ತಾಯಿಸಿದ್ರು. ನಂತರ ಜೆಎನ್ಸಿ ಸದಸ್ಯರು ಸೆಪ್ಟೆಂಬರ್ ಹದಿನಾರರವರೆಗೂ ಕಾಯಿರಿ ಎಂಬ ಭರವಸೆ ನೀಡಿದಾಗ ಕಾರ್ಮಿಕರು ಬೇಸರದಿಂದಲೇ ಮರಳಿದ್ರು. ದಾಂಡೇಲಿಯಲ್ಲಿ ಕಾಗದ ಕಂಪನಿ ವಿಷಯದಲ್ಲಿ ಇದೇ ಮೊದಲ ಬಾರಿಗೆ ಕಾರ್ಮಿಕ ಸಚಿವರ ಮಧ್ಯಸ್ಥಿಕೆಯಲ್ಲಿ ಸಭೆ ನಡೆದು ವೇತನ ಪರಿಷ್ಕರಣೆಯಾಗುವಂತಾಗಿದೆ. ಇದು ಕಾಗದ ಕಂಪನಿಯ ಇತಿಹಾಸದಲ್ಲಿ ಹೊಸ ದಾಖಲೆ ಎಂದೇ ಹೇಳಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕಾಗದ ಕಂಪನಿಯ ಮಾನವ ಸಂಪನ್ಮೂಲ ವಿಭಾಗದ ಹಿರಿಯ ಅಧಿಕಾರಿ ಎಸ್ಎನ್ ಪಾಟೀಲ್, ಸದ್ಯದ ಪರಿಸ್ಥಿತಿಯಲ್ಲಿ ಕಂಪನಿ ಆರ್ಥಿಕ ಸಂಕಷ್ಟದಲ್ಲಿದೆಯಾದರೂ ಸರ್ಕಾರ ಹಾಗೂ ಕಾರ್ಮಿಕ ಸಚಿವರ ಮಾತಿಗೆ ಗೌರವ ನೀಡಿ ಈ ವೇತನ ಪರಿಷ್ಕರಣೆಗೆ ಒಪ್ಪಿದ್ದೇವೆ. ಕಾರ್ಮಿಕರ ಹಿತ ಕಾಪಾಡುವುದು ಜವಾಬ್ದಾರಿಯೂ ಆಗಿದೆ. ಕಾರ್ಮಿಕರು ಸಹ ಸದ್ಯದ ಕಷ್ಟದ ಸ್ಥಿತಿಯನ್ನ ಅರಿತು ಸಹಕರಿಸಬೇಕೆಂದು ತಿಳಿಸಿದ್ದಾರೆ. ಜಂಟಿ ಸಂಧಾನ ಸಮಿತಿಯ ಸದಸ್ಯರಾದ ಸಲೀಂ ಸೈಯದ್, ಭರತ್ ಪಾಟೀಲ್, ರೂಪೇಶ್ ಪವಾರ್, ಪ್ರಮೋದ್ ಕದಂ ಮಾತನಾಡಿ, ವೇತನ ಪರಿಷ್ಕರಣೆ ವಿಳಂಬವಾಗಿರುವ ಬಗ್ಗೆ ನಮಗೂ ಬೇಸರವಿದೆ. ನಾವು ಕೂಡ ಬಹಳ ಪ್ರಯತ್ನ ಮಾಡಿದ್ದೇವೆ. ಆದರೆ ಆಡಳಿತ ಮಂಡಳಿ ಸ್ಪಂದಿಸಿರಲಿಲ್ಲ. ಇದೀಗ ಕಾರ್ಮಿಕ ಸಚಿವರ ನೇತೃತ್ವದಲ್ಲಿ ಸಮಸ್ಯೆಗೊಂದು ಅಂತಿಮ ರೂಪ ನೀಡಲಾಗಿದೆ. ಇನ್ನು ಹೆಚ್ಚಿನ ಹಣಕ್ಕೆ ವೇತನ ಪರಿಷ್ಕರಣೆಯಾಗಬೇಕಿತ್ತು. ಕೊನೆಗಳಿಗೆಯಲ್ಲಿ ಸಚಿವರ ಮಾತಿಗೆ ಗೌರವ ನೀಡಿ ಒಪ್ಪಿಕೊಂಡಿದ್ದೇವೆ. ಕಾರ್ಮಿಕರ ಹಿತ ಕಾಪಾಡುವುದು ನಮ್ಮ ಹೊಣೆ. ಈ ವಿದ್ಯಮಾನದ ಎಲ್ಲಾ ವಿಚಾರಗಳನ್ನ ಗೇಟ್ ಮೀಟಿಂಗ್ನಲ್ಲಿ ತಿಳಿಸಲಾಗುವುದು. ಎಲ್ಲಾ ಕಾರ್ಮಿಕ ಬಂಧುಗಳು ಶಾಂತಿಯುತವಾಗಿ ಸಹಕರಿಸಬೇಕು ಎಂದಿದ್ದಾರೆ. ಉರಗತಜ್ಞ ರಂಗಭೂಮಿಯಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಕೆಕ್ಕಾರು ಗ್ರಾಮದ ಜಿಡಿ ಭಟ್ ಅದ್ಭುತ ರಂಗಭೂಮಿ ಕಲಾವಿದ. ಪ್ರತಿ ವರ್ಷ ಗಣೇಶ ಹಬ್ಬಕ್ಕೆ ತಮ್ಮ ಕಲೆಯ ಮೂಲಕ ವಿಭಿನ್ನತೆ ತೋರಿಸುವ ಇವರು ಈ ಬಾರಿ ಯಕ್ಷಗಾನದ ವೇಷದಲ್ಲಿರುವ ಗಣೇಶ ಮೂರ್ತಿ ಮಾಡುವ ಮೂಲಕ ಮತ್ತಷ್ಟು ಗಮನ ಸೆಳೆದಿದ್ದಾರೆ. ಹಡಿನ್ಪಾಳ್ ಶ್ರೀಪಾದ್ ಹೆಗಡೆ ಯಕ್ಷಗಾನ ವೇಷಧಾರಿಯಾಗಿ ಫೋಟೋ ತೆಗೆದು ಅದೇ ವಿನ್ಯಾಸದಲ್ಲಿ ಗಣೇಶ ಮೂರ್ತಿ ಮಾಡಬೇಕು ಎನ್ನುವುದು ಜಿಡಿ ಭಟ್ ಆಶಯವಾಗಿತ್ತು. ಇತ್ತೀಚೆಗೆ ಅವರು ತೀರಿಕೊಂಡ ಕಾರಣ ಕೊನೆಗೂ ಅವರ ಫೋಟೋ ತೆಗೆಯಲು ಸಾಧ್ಯವೇ ಆಗಿರಲಿಲ್ಲ. ಆದರೂ ಈ ವರ್ಷ ಅವರ ನೆನಪಿಗಾಗಿ ಯಕ್ಷಗಾನ ರೂಪದ ಗಣೇಶನನ್ನ ಮಾಡಿದ್ದಾರೆ. ಈ ಅದ್ಭುತ ವಿನ್ಯಾಸ ಈಗ ಕುಮಟಾ, ಹೊನ್ನಾವರ ತಾಲೂಕುಗಳಲ್ಲಿ ಜನರ ಗಮನ ಸೆಳೀತಾ ಇದೆ. ಕಳೆದ ಐದಾರು ವರ್ಷದ ಹಿಂದೆ ಹಿಮ್ಮೇಳ ಸಹಿತ ಇರುವ ರಂಗಸ್ಥಳದಲ್ಲಿ ಯಕ್ಷ ವೇಷಧಾರಿಯಾಗಿರುವ ಗಣೇಶನ ಮೂರ್ತಿ ಮಾಡುವ ಮೂಲಕ ಜಿಲ್ಲೆಯಲ್ಲೇ ಅಪಾರ ಜನಮನ್ನಣೆ ಗಳಿಸಿದ್ದರು. ಹಲವಾರು ದಶಕಗಳಿಂದ ಈ ಕಲೆ ರೂಢಿಸಿಕೊಂಡಿರುವ ಇವರು ಇತ್ತೀಚೆಗೆ ಅಣ್ಣನ ಮಗ ಎಂಡಿ ವಿನಾಯಕ್ ಅವರ ಜೊತೆಗೆ ಸೇರಿ ಪ್ರತಿ ವರ್ಷ ನೂರಾರು ಗಣೇಶ ಮೂರ್ತಿಗಳನ್ನ ಮಾಡ್ತಿದ್ದಾರೆ. ಬೇಡಿಕೆ ಹೆಚ್ಚಾದ ಕಾರಣ ಇವರ ಸಹಕಾರ ಹೆಚ್ಚಿನ ಮಹತ್ವ ಪಡೆದಿದೆ. ದೊಡ್ಡ ಮೂರ್ತಿಗಳನ್ನ ಜಿಡಿ ಭಟ್ ಮಾಡ್ತಾರೆ, ಸಣ್ಣ ಮೂರ್ತಿಗಳನ್ನ ಎಂಡಿ ವಿನಾಯಕ್ ಭಟ್ ಅವರು ಮಾಡ್ತಿದ್ದಾರೆ. ಮಣ್ಣು ತರಲು ಹದ ಮಾಡೋಕೆ ಇನ್ನಿತರ ಸಹಕಾರ ನೀಡೋದಕ್ಕೆ ರಾಮಚಂದ್ರ ಶೆಟ್ಟಿ, ಗಣೇಶ್ ಶೆಟ್ಟಿ, ಮೋಹನ್ ಭಂಡಾರಿ, ನಾರಾಯಣ್, ಗಣಪತಿ, ವಿಶ್ವನಾಥ್, ಸತೀಶ್ ಭಟ್, ಅರುಣ್ ಭಂಡಾರಿ, ಮಂಜು, ನಾಗೇಶ್ ಮುಂತಾದವರು ಜೊತೆಯಾಗಿ ನಿಂತಿದ್ದಾರೆ. Karavali Munjavu digital news, Vinayak Brahmur, Kumta.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೆಪ್ಟೆಂಬರ್ ಮೂವತ್ತರಂದು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ನಮ್ಮ ಜಿಲ್ಲೆಯ ಎಲ್ಲಾ ನ್ಯಾಯಾಲಯಗಳಲ್ಲಿ ಬೃಹತ್ ಲೋಕ್ ಅದಾಲತ್ ಹಮ್ಮಿಕೊಳ್ಳಲಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎನ್ ಸಂತೋಷ್ ಕುಮಾರ್ ಶೆಟ್ಟಿ ಹೇಳಿದರು. ನಗರದ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಬೃಹತ್ ಲೋಕ್ ಅದಾಲತ್ನಲ್ಲಿ ನ್ಯಾಯಾಲಯದಲ್ಲಿ ಬಾಕಿ ಇರುವ ಕಾನೂನಿನನ್ವಯ ರಾಜಿಯಾಗಬಹುದಾದ ಎಲ್ಲ ಬಗೆಯ ಸಿವಿಲ್ ಪ್ರಕರಣಗಳು, ಗಂಭೀರವಲ್ಲದ ಕ್ರಿಮಿನಲ್ ಪ್ರಕರಣಗಳು, ಆಸ್ತಿ ಹಕ್ಕು, ಬ್ಯಾಂಕ್ ಸಂಬಂಧಿಸಿದ ದಾವೆಗಳು, ಎಂಎಂಆರ್ಡಿ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಮೋಟಾರ್ ವಾಹನ ಅಪಘಾತ ಪರಿಹಾರ ಕೋರಿರುವ ಪ್ರಕರಣಗಳು, ಸ್ಥಳೀಯ ಸಂಸ್ಥೆಗಳ ಪರ ಮತ್ತು ವಿರುದ್ಧ ದಾಖಲಾದ ಪ್ರಕರಣ, ಬ್ಯಾಂಕ್ಗಳಿಗೆ ಸಂಬಂಧಿಸಿದ ಪ್ರಕರಣ, ವೈವಾಹಿಕ ಅಥವಾ ಜೀವನಾಂಶ ಪ್ರಕರಣ, ಆಸ್ತಿಯಲ್ಲಿ ವಿಭಾಗ ಕೋರಿರುವ ದಾವೆಗಳು, ಇತರೆ ಸಿವಿಲ್ ವ್ಯಾಜ್ಯಗಳು ಹಾಗೂ ಕಾರ್ಮಿಕ ನಷ್ಟ ಪರಿಹಾರ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದ್ದು, ಬ್ಯಾಂಕ್, ನೀರು ಮತ್ತು ವಿದ್ಯುತ್ಗೆ ಸಂಬಂಧಿಸಿದ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಬಗೆಹರಿಸಿಕೊಳ್ಳಲು ಅವಕಾಶವಿದೆ. ವಕೀಲರು, ಸಾರ್ವಜನಿಕರು ಹಾಗೂ ಕಕ್ಷಿದಾರರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದ್ದಾರೆ.
ಹಣ ಅಮೂಲ್ಯವಾದದ್ದು, ಅದರ ರಕ್ಷಣೆ ಮಾಡುವಂಥ ಕಾರ್ಯ ಸರ್ಕಾರ ಮಾಡಬೇಕು. ಹಾಗಾಗಿ ಅದು ಅಫೆನ್ಸ್ ಅಗೇನ್ಸ್ಟ್ ಸ್ಟೇಟ್ ಹಾಗಾಗಿರುತ್ತೆ, ಅದನ್ನು ರಾಜಿ ಮಾಡಲಿಕ್ಕಾಗೋದಿಲ್ಲ. ಅದನ್ನು ಬಿಟ್ಟರೆ ಬೇರೆ ಎಲ್ಲ ಚಿಕ್ಕ ಪುಟ್ಟ ಹೊಡೆದಾಟಕ್ಕೆ ಸಂಬಂಧಪಟ್ಟಂಥ ಕ್ರಿಮಿನಲ್ ಪ್ರಕರಣಗಳನ್ನು ಕೂಡ ರಾಜಿಯಲ್ಲಿ ಇತ್ಯರ್ಥ ಮಾಡಲಿಕ್ಕಾಗತ್ತೆ. ಅಂತ ಎಲ್ಲ ಪ್ರಕರಣಗಳನ್ನು ನಾವು ರಾಜಿಯಲ್ಲಿ ತೀರ್ಮಾನ ಮಾಡ್ತೀವಿ.
ಈ ಹಿಂದೆ ಆಯೋಜಿಸಿದ್ದ ಲೋಕ್ ಅದಾಲತ್ನಲ್ಲಿ ಸಾಕಷ್ಟು ಪ್ರಕರಣಗಳು ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಂಡಿವೆ ಎಂದು ತಿಳಿಸಿದ ಅವರು, ವಿವಿಧ ಪ್ರಕರಣಗಳನ್ನು ಯಾವೆಲ್ಲ ರೀತಿ ಮಾನವೀಯತೆಯಿಂದ ಇತ್ಯರ್ಥಪಡಿಸಲಾಯಿತು ಎಂದು ವಿವರಿಸಿದರು. ಸಣ್ಣ ಸಣ್ಣ ಪ್ರಕರಣಗಳು ರಾಜಿಯಲ್ಲಿ ಇತ್ಯರ್ಥವಾದಾಗ ದೊಡ್ಡ ಮಟ್ಟದ ದ್ವೇಷದ ರೂಪ ಪಡೆಯುವುದು ತಪ್ಪುತ್ತದೆ ಎಂದರು. Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar. Ganesh Agencies ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು.
ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar. ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite K S R T C bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ double nine double zero nine seven two seven double seven, nine eight four five six seven six seven eight five. Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ton crane, J C B, backhoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.